ಕೇರಬಳ್ಳಿ ಗಿಡದಲ್ಲಿ ಬರಲು ಸ್ಟಾರ್ಟ್ ಆಗ್ತದಲ್ಲ, ಆವಾಗಲೇ ನೀವು ಕಟ್ ಮಾಡಿ ಅದರಿಂದ ಗಿಡವನ್ನು ಮಾಡ್ಕೊಳ್ಬಾರ್ದು. ತುಂಬ ಉದ್ದ ಇಷ್ಟು ದಪ್ಪದ ಒಂದು ಗೆಲ್ಲನ್ನ ನೀವು ಕಟ್ ಮಾಡಿ, ಒಂದೊಂದು ಗೆಲ್ಲುಗಳು ಕಟ್ ಆಗ್ತಾ ಇರ್ತದೆ, ಗಾಳಿ ಬಂದಾಗ ಕಟ್ ಆಗ್ತಾ ಇರ್ತದೆ. ನೋಡಿ, ನಾನೀಗ ತೆಗಿತಾ ಇದ್ದೇನೆ, ಇದರಲ್ಲಿ ಹೂವಾಗುದಿಲ್ಲ. ಇದು ಎಷ್ಟೇ ಉದ್ದಕ್ಕೆ ಬೆಳೆದ್ರೂ ಕೂಡ ಇದರಲ್ಲಿ. ಈಗ ನಾನು ಯಾವ ರೀತಿಯಾದ ಒಂದು ಕೇರುಬಳ್ಳಿಯನ್ನ ಕಟ್ ಮಾಡಬೇಕು ಅಂತ ತಿಳಿಸಿದ್ದೇನೆ. ಹಾಗೆ ಕಾಲು ಭಾಗದಷ್ಟು ನಾನು ಮಣ್ಣನ್ನು ಹಾಕಿಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಎಲೆ ಸಹಿತವಾಗಿ ಒಳಗಡೆ ಹಾಕಬಾರ್ದು, ಹೀಗೆ ಕೆಳಕ್ಕೆ ಹೋಗುವಂತೆ. ನಾವು ಮಣ್ಣನ್ನು ಇಲ್ಲಿ ತನಕ ಹಾಕಿರ್ತೇವೆ, ಅಲ್ಲೇ ಇಡಬಾರ್ದು. ನಾವು ಈಗ ಕಟ್ಟಿಂಗ್ ಹಾಕಿದ ನಂತರ ಇವಾಗಲೇ ಚಿಗುರು ಬರ್ತದೆ, ಈ ಟೈಮಿಗೆ ಚಿಗುರು ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ಏನಪ್ಪ ಇವತ್ತು ಹೊಸ ವಿಡಿಯೋದಲ್ಲಿ ಬರ್ತಾ ಇದ್ದಾರೆ, ಬಟ್ ಏನನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ಲಿಕ್ಕಿದ್ದಾರೆ ಅಂತ ಹೇಳುವ ಕುತೂಹಲ ಅಲ್ಲ. ಹೌದು, ಖಂಡಿತವಾಗಿ ನೋಡಿ, ಗ್ರೋ ಬ್ಯಾಗ್ ನನ್ನ ಕೈಯಲ್ಲಿದೆ. ಅಷ್ಟೇ ಅಲ್ಲ, ಕೆಲವಷ್ಟು ಮಲ್ಲಿಗೆ ಗಿಡಗಳ ಬಳ್ಳಿಗಳು ನನ್ನ ಕೈಯಲ್ಲಿದೆ. ಸೊ ಇದನ್ನ ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ ಹೊಸ ಗಿಡಗಳನ್ನ ಮಾಡುವುದು ಹೇಳುವುದನ್ನ ನಮ್ಮ ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ವಿಲಾಸಿನಿ ಅವರೇ, ನೀವು ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿದ ನಂತರ ನಿಮ್ಮ ಗಿಡಗಳಿಂದ ಮತ್ತಷ್ಟು ಗಿಡಗಳನ್ನ ಮಾಡಿದ್ದೀರಿ ಅಂತ ಹೇಳುವುದನ್ನ ನಾವು ಕೇಳಿದ್ವಿ.
ಹೌದು.
ಸೊ ಈ ಗಿಡಗಳನ್ನ ಮಾಡಬೇಕಾದ್ರೆ ಯಾವ ರೀತಿಯ ಪ್ರೊಸೀಜರ್ ಅನ್ನ ಫಾಲೋ ಮಾಡಬೇಕು ಮತ್ತೆ ಯಾವ ರೀತಿಯಲ್ಲಿ ಇದನ್ನ ಮಾಡ್ಬೋದು ಹೇಳುವ ಕುತೂಹಲ ನಮ್ಮಲ್ಲಿದೆ.
ಹೌದು.
ಸೊ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ಬೋದಾ?
ಹಾ, ಖಂಡಿತವಾಗಿಯೂ ಇದರಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ. ಹಾಗಾಗಿ ನಾನು ಇವತ್ತು ಇದನ್ನು ಹೇಳಿಕೊಡ್ತೇನೆ. ಸ್ಟಾರ್ಟಿಂಗಲ್ಲಿ ನೀವು Mallige krishi ಮಾಡುವಾಗ ಒಂದೇ ಸಲ ತುಂಬ ಇನ್ವೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು 10 ಗಿಡ 15 ಗಿಡ ಈ ರೀತಿಯಾಗಿ ತಂದು ನಟ್ಟಿರ್ತೀರ. ನಂತರ ಅದೇ ಗಿಡದಿಂದ ಮತ್ತಷ್ಟು ಗಿಡವನ್ನು ನೀವು ಸುಲಭದಲ್ಲಿ ಮಾಡಿಕೊಳ್ಬಹುದು. ಹೇಗಂದ್ರೆ ನಿಮ್ಮ ಗಿಡ ಮೊದಲಿಗೆ ಸ್ವಲ್ಪ ದೊಡ್ಡದಾಗಬೇಕು. ಚಿಕ್ಕ ಚಿಕ್ಕ ಗಿಡದಿಂದಲೇ ನೀವು ಹೊಸ ಗಿಡವನ್ನು ತಯಾರಿಸಲಿಕ್ಕೆ ಆಗುವುದಿಲ್ಲ. ಸ್ವಲ್ಪ ದೊಡ್ಡದಾಗಬೇಕು, ಅಂದ್ರೆ 6 ತಿಂಗಳು 7 ತಿಂಗಳು ಅದರ ನಂತರ ನೀವು ಗಿಡವನ್ನು ತಯಾರಿಸಿಕೊಳ್ಬಹುದು. ಇದು ನನ್ನ ಒಂದು ಗಿಡ, ಒಂದು 3 ವರ್ಷ ಆಗಿದೆ ಈ ಗಿಡಕ್ಕೆ. ಹಾಗೆ ಗಿಡದಲ್ಲಿ ನೋಡಿ ಹೀಗೆ ಕೇರೆಬಳ್ಳಿ ಅಂತ ಬರ್ತದೆ. ನೀವು ಗೆಲ್ಲುಗಳಿಂದಲೂ ಕೂಡ ಮಾಡಿಕೊಳ್ಬಹುದು. ಹಾಗೆ ಕೇರೆಬಳ್ಳಿಯಿಂದ ಮಾಡಿದಂತಹ ಗಿಡಗಳು ಚೆನ್ನಾಗಿ ಬರ್ತದೆ. ಹೀಗೆ ಉದ್ದಕ್ಕೆ ಬೆಳೆದಿರ್ತದೆ, ಅದೇ ಕೇರೆಬಳ್ಳಿ ಅಂತ ಹೇಳ್ತಾರೆ. ಈ ಕೇರೆಬಳ್ಳಿಯಿಂದ ನಾವು ಗಿಡವನ್ನ ಮಾಡಿಕೊಳ್ಬಹುದು. ಈಗ ಮಳೆಗಾಲ ಆಗಿರುವುದರಿಂದ ಅಷ್ಟೊಂದು ಚೆನ್ನಾಗಿ ಇಲ್ಲ ಗಿಡ. ಈಗ ಬೇಸಿಗೆಯಲ್ಲಿ ನೀವು ಮಾಡಿಕೊಳ್ಳುವುದಾದ್ರೆ ತುಂಬಾ ಚೆನ್ನಾಗಿರುವ ಗೆಲ್ಲುಗಳು ಸಿಗ್ತದೆ, ಹಾಗೆ ಕೇರೆಬಳ್ಳಿಯು ಸಿಗ್ತದೆ. ಮಳೆಗಾಲ ಆಗಿರುವುದರಿಂದ ಇದು ಸ್ವಲ್ಪ ಸಪೂರಾಗಿದೆ ಅಂತ ಹೇಳ್ಬಹುದು. ಕೇರೆಬಳ್ಳಿ ಗಿಡದಲ್ಲಿ ಬರಲು ಸ್ಟಾರ್ಟ್ ಆಗ್ತದಲ್ಲ, ಆವಾಗಲೇ ನೀವು ಕಟ್ ಮಾಡಿ ಅದರಿಂದ ಗಿಡವನ್ನು ಮಾಡ್ಕೊಳ್ಬಾರ್ದು. ತುಂಬಾ ಉದ್ದಕ್ಕೆ ಬೆಳಿಬೇಕು, ಹಾಗೆ ಇದು ಸ್ವಲ್ಪ ದಪ್ಪ ಆಗ್ಬೇಕು. ಸ್ಟಾರ್ಟಿಂಗಲ್ಲಿ ತುಂಬ ಸಪುರ ಇರ್ತದೆ, ನಂತರ ಅದು 1 ತಿಂಗಳು 1.5 ತಿಂಗಳು ಆಗುವಾಗ ಸ್ವಲ್ಪ ದಪ್ಪ ಆಗ್ತದೆ. ನಂತರ ನೀವು ಅದನ್ನು ಕಟ್ ಮಾಡಿ ಹೊಸ ಗಿಡವನ್ನು ಮಾಡಿಕೊಳ್ಬಹುದು. ಹಾಗೆ ಗೆಲ್ಲುಗಳನ್ನು ನೀವು ಸೆಲೆಕ್ಟ್ ಮಾಡುವಾಗ ಇಷ್ಟು ದಪ್ಪ ಇರಬೇಕು ನೋಡಿ. ಈ ಒಂದು ಇಷ್ಟು ದಪ್ಪದ ಒಂದು ಗೆಲ್ಲನ್ನು ನೀವು ಕಟ್ ಮಾಡಿ ಹೊಸ ಗಿಡ ಮಾಡಿಕೊಳ್ಬಹುದು. ಇಲ್ಲದಿದ್ದಲ್ಲಿ ನೀವು ಆ ಕಡೆ ಈ ಕಡೆ ಹೋಗ್ತೀರಾ, ಆಗ ಒಂದೊಂದು ಗೆಲ್ಲುಗಳು ಕಟ್ಟಾಗ್ತಾ ಇರ್ತದೆ, ಗಾಳಿ ಬಂದಾಗ ಕಟ್ಟಾಗ್ತಾ ಇರ್ತದೆ. ಅದನ್ನು ನೀವು ಗಿಡದಲ್ಲೇ ಬಿಡುವುದಕ್ಕಿಂತ ಅಲ್ಲಲ್ಲಿ ತಂದು ನಟ್ಟರೆ ಅಲ್ಲಿಂದ ಹೊಸ ಗಿಡವನ್ನು ನೀವು ರೆಡಿ ಮಾಡಿಕೊಳ್ಬಹುದು. ಈಗ ನಾನು ಕೇರೆಬಳ್ಳಿಯಿಂದ ಯಾವ ರೀತಿ ಅಂತ ತೋರಿಸ್ತೇನೆ. ಇದು ನೋಡಿ, ಇದರ ಒಂದು ಸ್ಟಾರ್ಟಿಂಗ್ ಕೆಳಭಾಗದಿಂದ ಬಂದಿರ್ತದೆ, ಅದನ್ನು ನೋಡಿಕೊಳ್ಬೇಕು.
ಗಿಡದ ಬುಡದಿಂದ ನೋಡಿ, ನಾನೀಗ ತೆಗಿತಾ ಇದ್ದೇನೆ. ಇದರಲ್ಲಿ ಹೂವು ಆಗುದಿಲ್ಲ. ಇದು ಎಷ್ಟೇ ಉದ್ದಕ್ಕೆ ಬೆಳೆದ್ರೂ ಕೂಡ ಇದರಲ್ಲಿ ಹೂವು ಕೆಲವೊಮ್ಮೆ ಎಲೆಗಳಿಂದ ಇಲ್ಲಿಂದೆಲ್ಲ ಹೊಸ ಚಿಗುರು ಬಂದು ಅಲ್ಲಿ ಹೂವು ಆಗ್ತದೆ, ಬಿಟ್ಟರೆ ಇದು ಉದ್ದಕ್ಕೆ ಬೆಳೀತದೆ. ಹಾಗಾಗಿ ಇದನ್ನು ನಾನು ನೋಡಿ ಇಲ್ಲಿ ಕೆಳಗಡೆ ನೋಡಿ ಇಲ್ಲಿಂದ ಬಂದಿರ್ತದೆ. ನಂತರ ಈ ಎಲೆ ಇರ್ತದಲ್ಲ, ಎಲೆಯ ಹತ್ತಿರವೇ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡ್ತೇನೆ, ಯಾಕಂದರೆ ಇದು ಗಿಡದಲ್ಲೇ ಇರ್ತದೆ, ಇಲ್ಲಿ ಹೊಸ ಚಿಗುರು ಬರ್ತದೆ. ನಾವು ಕೇರೆ ಬಳ್ಳಿಯನ್ನು ಕಟ್ ಮಾಡಿದಾಗ ಮಾತ್ರ ಅದರಲ್ಲಿ ಹೂವು ಆಗ್ತದೆ. ಯಾಕಂದರೆ ಇಲ್ಲಿ ಹೊಸ ಚಿಗುರು ಬಂದು ಅದರಿಂದ ಹೂವು ಆಗ್ತದೆ, ಬಿಟ್ಟರೆ ಈ ಬಳ್ಳಿ ತುಂಬ ಉದ್ದಕ್ಕೆ ಬೆಳೀತಾ ಹೋಗ್ತದೆ, ಅದರಲ್ಲಿ ಹೂವು ಆಗೋದು ಕಡಿಮೆ. ಹೀಗೆ ನಾನು ಈಗ ಕಟ್ ಮಾಡಿದ್ದೇನೆ. ಈಗ ನಾನು ಯಾವ ರೀತಿಯಾದ ಒಂದು ಕೇರೆ ಬಳ್ಳಿಯನ್ನು ಕಟ್ ಮಾಡಬೇಕು ಅಂತ ತಿಳಿಸಿದ್ದೇನೆ. ಹಾಗೆ ಇದನ್ನು ಈಗ ನಾವು ಹೀಗೆ ಡೈರೆಕ್ಟಾಗಿ ನಡಬಾರ್ದು, ಕಟ್ ಮಾಡಿ ನಡಬೇಕು. ಹಾಗೆ ಅದನ್ನು ನಡಲು ಕೂಡ ಒಂದು ಪ್ರೊಸೀಜರ್ ಇದೆ, ಅದು ಯಾವ ರೀತಿ ಅಂತ ನಾನೀಗ ನಿಮಗೆ ತೋರಿಸ್ತೇನೆ. ನೋಡಿ, ಇದು ಕೇರೆ ಬಳ್ಳಿಯನ್ನು ನಾವು ಈಗ ಕಟ್ ಮಾಡುವುದು ಹೇಗೆ ಅಂತ ತೋರಿಸ್ತೇನೆ. ಇದು ಇಷ್ಟು ದೊಡ್ಡದಿದೆ, ಇದರಲ್ಲಿ 3 ಭಾಗವನ್ನು ನಾವು ಕಟ್ ಮಾಡ್ಕೊಳ್ಬಹುದು. ಇನ್ನೂ ದೊಡ್ಡದಾದ ಕೇರೆ ಬಳ್ಳಿ ಇದ್ದರೆ 4 ಭಾಗವನ್ನು ಕೂಡ ನೀವು ಕಟ್ ಮಾಡಿಕೊಳ್ಬಹುದು. ಸಾಧಾರಣ ನೋಡಿ ಇಲ್ಲಿಯ ತನಕ. ಹಾಗೆ ನೀವು ಕಟ್ ಮಾಡುವಾಗ ಸ್ಟ್ರೈಟಾಗಿ ಕಟ್ ಮಾಡಬೇಡಿ, ಹೀಗೆ ಕ್ರಾಸ್ ಆಗಿ ಕಟ್ ಮಾಡಿ, ಬೇಗ ಬೇರು ಬರ್ತದೆ. ಹೀಗೆ ನೋಡಿ ಕ್ರಾಸ್ ಮಾಡಿ ಕಟ್ ಮಾಡಿದ್ದೇನೆ. ಇದೇ ರೀತಿಯಾಗಿ ಇನ್ನೊಂದು ಭಾಗವನ್ನು ನಾನು ಕಟ್ ಮಾಡ್ಕೊಳ್ತೇನೆ. ಹಾಗೆ ಇದು ಮೇಲಿನ ಭಾಗ ಯೂಸಿಗೆ ಬರುವುದಿಲ್ಲ, ತುಂಬ ಸಪುರಾಗಿರ್ತದೆ, ಇದು ಬೇಡ. ಹಾಗೆ ಈಗ ನಾನು 3 ಭಾಗವಾಗಿ ಕಟ್ ಮಾಡಿಕೊಂಡಿದ್ದೇನೆ. ಇದರಿಂದ ನಾವು ಒಂದು ಕೇರೆಬಳ್ಳಿಯಿಂದ 3 ಗಿಡಗಳನ್ನು ಮಾಡಿಕೊಳ್ಬಹುದು. ಈಗ ನಾನು ಇದನ್ನು ಯಾವುದರಲ್ಲಿ ನಡಬೇಕು ಅಂತ ತೋರಿಸ್ತೇನೆ. ಈ ರೀತಿಯಾದ ಗ್ರೋ ಬ್ಯಾಗ್ಗಳು ನಿಮಗೆ ಸಿಗ್ತದೆ. ಹೀಗೆ ಚಿಕ್ಕದಾದ ಗ್ರೋ ಬ್ಯಾಗನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇದರಲ್ಲಿ ದೊಡ್ಡದಾದ ಗ್ರೋ ಬ್ಯಾಗ್ಗಳು ಕೂಡ ಸಿಗ್ತದೆ. ನೋಡಿ, ನಿಮಗೆ ಒಂದೇ ಸಲ ಗಿಡಗಳು ದೊಡ್ಡದಾಗಬೇಕು, ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ನಡಬೇಕು ಅಂತ ಇದ್ದಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡಬಹುದು. ಈಗ ನಾನು 1 ತಿಂಗಳು 2 ತಿಂಗಳು ಮಾತ್ರ ಅದರಲ್ಲಿ ಬೆಳೆಸಿ ನಾನು ನಂತರ ದೊಡ್ಡ ಪಾಟಿಗೆ ಹಾಕ್ತೇನೆ ಅಂತ ಇದ್ದಲ್ಲಿ ನೀವು ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲಿ ನಡಬಹುದು. ಅಥವಾ ನೀವು ಸೇಲ್ ಮಾಡಬೇಕು ಅಂತ ಇದ್ದಲ್ಲೂ ಕೂಡ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ಗೆ ಹಾಕಬಹುದು. ಹಾಗೆ ಇದರಲ್ಲೂ ಕೂಡ ಹೋಲ್ಗಳು ಮೇನ್ ಅಂತ ಹೇಳ್ಬಹುದು. ಇದರಲ್ಲಿ ಹೋಲ್ ಆಲ್ರೆಡಿ ಇರ್ತದೆ, ಇದಕ್ಕೆ ನಾವು ಹೋಲ್ಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಕೆಲವೊಂದು ಗ್ರೋ ಬ್ಯಾಗಲ್ಲಿ ಹೋಲ್ ಬರ್ತದೆ, ನೀವು ಹೀಗೆ ಕತ್ತರಿಯಿಂದ ಹೀಗೆ ಚಿಕ್ಕ ಚಿಕ್ಕ ಹೋಲ್ಗಳನ್ನು ಮಾಡಿಕೊಳ್ಬಹುದು. ಹೀಗೆ 2-3 ಹೋಲ್ ಇದ್ದರೆ ಸಾಕಾಗ್ತದೆ. ಅಥವಾ ನೀವು ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಇದ್ದಲ್ಲಿ ನೀವು ನಿಮ್ಮ ದೊಡ್ಡ ಗಿಡ ಇರ್ತದಲ್ಲ ಅದರ ಸೈಡಲ್ಲೇ ಒಂದು ಸೈಡಲ್ಲಿ ಹಾಕಿ ಇಡಿ. ಸ್ವಲ್ಪ ದಿನದಲ್ಲಿ ಅದರಲ್ಲಿ ಬೇರು ಬರ್ತದೆ, ಚಿಗುರು ಬರ್ತದೆ. ಆಗ ನೀವು ಅಲ್ಲಿಂದ ತೆಗೆದು ನೀವು ಯಾವುದರಲ್ಲಿ ನಡಬೇಕು ಅದರಲ್ಲಿ ನಟ್ಟರು ಆಗ್ತದೆ.
ಇದು ಸ್ಟಾರ್ಟಿಂಗ್ ಇದೇ ಮೇನ್ ಅಂತ ಹೇಳ್ಬಹುದು. ಇದನ್ನು ಈ ರೀತಿಯಾಗಿ ಕಟ್ ಮಾಡಿ, ಕೆರೆ ಬಳ್ಳಿ ಇದ್ದಲ್ಲಿ ಅದನ್ನು ಕಟ್ ಮಾಡಿ ನಿಮ್ಮ ಗಿಡದ ಹತ್ತಿರವೇ ಅಲ್ಲಿ ಹಾಕಿಬಿಡಿ, ಅಲ್ಲೇ ಹೊಸ ಗಿಡ ರೆಡಿ ಆಗ್ತದೆ. ಇಲ್ಲದಿದ್ದಲ್ಲಿ ಒಂದು ದೊಡ್ಡ ಟಬ್ಬನ್ನು ತೆಗೆದುಕೊಂಡು ಬಂದು ಅದರಲ್ಲಿ ನೀವು ಗಿಡವನ್ನು ನಡುವಾಗ ಯಾವ ರೀತಿ ಮಣ್ಣು ಹಾಕ್ತೀರಾ ಅದೇ ರೀತಿಯಾಗಿ ಮಣ್ಣನ್ನು ಹಾಕಿ, ಹಾಗೆ ಈ ರೀತಿಯಾಗಿ ಎಷ್ಟು ಪೀಸ್ ಇದ್ರೂ ಕೂಡ ಅಲ್ಲಲ್ಲೇ ಹಾಕಿಡಿ. ಒಂದೇ ಟಬ್ಬಲ್ಲಿ 10-15 ಪೀಸನ್ನು ಹಾಕಬಹುದು. ಅದರಲ್ಲಿ ನಿಮಗೆ ಹೊಸ ಗಿಡಗಳು ರೆಡಿ ಆಗ್ತದೆ. ಈ ರೀತಿಯಾಗಿ ಈ ಪ್ಲಾಸ್ಟಿಕ್ಕೇ ಬೇಕಂತ ಇಲ್ಲ, ಆದರೆ ಈ ಪ್ಲಾಸ್ಟಿಕ್ಕಲ್ಲಿ ಹಾಕಿದರೆ ಒಳ್ಳೆಯದು, ನಿಮಗೆ ನಡುವಾಗ ಈಸಿ ಆಗ್ತದೆ. ಹಾಗೆ ನಾನು ಗಿಡಗಳನ್ನು ಸೇಲ್ ಮಾಡುವುದರಿಂದ ನಾನು ಈ ರೀತಿಯಾದ ಪ್ಲಾಸ್ಟಿಕ್ಕಲ್ಲೇ ನಾನು ಗಿಡಗಳನ್ನು ಮಾಡಿಕೊಳ್ತೇನೆ. ಹಾಗೆ ಇದನ್ನು ಯಾವ ರೀತಿ ಮಾಡುವುದಂತ ನಿಮಗೆ ತಿಳಿಸ್ತಾ ಇದ್ದೇನೆ. ಇದಕ್ಕೆ ನಾವು ಕೆಳಗಡೆ ಯಾವುದೇ ರೀತಿಯಾದ ಮರಳು ಅಥವಾ ಕಲ್ಲುಗಳು ಹಾಕುವ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾನೀಗ ಮಣ್ಣನ್ನು ಹಾಕ್ತಾ ಇದ್ದೇನೆ. ಹೀಗೆ ಮಣ್ಣನ್ನು ತುಂಬಿಸಿಕೊಳ್ತೇನೆ. ಇದು ಮಿಕ್ಸ್ ಮಣ್ಣು, ಕಳೆದ ವಿಡಿಯೋದಲ್ಲಿ ನೀವು ನೋಡಿರಬಹುದು. ಅದೇ ಮಣ್ಣನ್ನು ನಾನು ಇದರಲ್ಲಿ ತುಂಬಿಸ್ತಾ ಇದ್ದೇನೆ. ಇದರ ಒಂದು ಮುಕ್ಕಾಲು ಭಾಗದಷ್ಟು ನೀವು ಮಣ್ಣನ್ನು ಹಾಕಿಕೊಳ್ಳಿ. ನೋಡಿ, ಮುಕ್ಕಾಲು ಭಾಗದಷ್ಟು ನಾನು ಮಣ್ಣನ್ನು ಹಾಕಿಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಹೀಗೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಕಟ್ಟಿಂಗನ್ನು ನೆಡಬೇಕು. ಈಗ ನಾವು ನಡುವಾಗ ಹೀಗೆ ಹಾಕಬಾರ್ದು, ಅಂದರೆ ಎಲೆ ಇದೆ, ಎಲೆ ಸಹಿತವಾಗಿ ಒಳಗಡೆ ಹಾಕಬಾರ್ದು. ಎಲೆಯನ್ನು ಸ್ವಲ್ಪ ಕಟ್ ಮಾಡಿಕೊಂಡು ನಾವು ಹಾಕಬೇಕಾಗ್ತದೆ. ನೋಡಿ, ನಾನು ಕೆಳಗಿನ ಎಲೆ ಹೇಳ್ತಾ ಇದ್ದೇನೆ, ಅಂದರೆ ಸ್ಟಾರ್ಟಿಂಗಲ್ಲಿ ಇರ್ತದಲ್ಲ ಅದನ್ನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅರ್ಧ ಭಾಗದಷ್ಟು, ಹೀಗೆ ಅರ್ಧ ಭಾಗದಷ್ಟು ಕಟ್ ಮಾಡಿಕೊಂಡು, ಹಾಗೆ ಉಳಿದ ಎಲೆಯನ್ನು ಕಟ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಕೆಳಗಡೆ ಇರುವಂತಹ ಅಂದರೆ ಮಣ್ಣಿನಲ್ಲಿ ಹಾಕುವಂತಹ ಎಲೆಯನ್ನು ಮಾತ್ರ ಅರ್ಧ ಭಾಗದಷ್ಟು ಕಟ್ ಮಾಡಿಕೊಂಡಿದ್ದೇನೆ. ಹಾಗೆ ಇದನ್ನು ಮಣ್ಣಿನಲ್ಲಿ ಹೀಗೆ ಕೆಳಕ್ಕೆ ಹೋಗುವಂತೆ, ನಾವು ಮಣ್ಣನ್ನು ಇಲ್ಲಿ ತನಕ ಹಾಕಿರ್ತೇವೆ, ಅಲ್ಲೇ ಇಡಬಾರ್ದು. ಹೀಗೆ ಕೆಳಗಡೆ ಪ್ರೆಸ್ ಮಾಡಬೇಕು, ಅದು ಕೆಳಗಡೆ ಹೋಗಬೇಕು ಸರಿಯಾಗಿ. ನೋಡಿ, ಸೀದಾ ಒಳಗಡೆ ಹೋಗಿದೆ. ಇಷ್ಟಾದ ನಂತರ ಪುನಃ ನಾನು ಸ್ವಲ್ಪ ಮಣ್ಣನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ಕಂಪೋಸ್ಟ್ ಗೊಬ್ಬರ, ಸಗಣಿ ಗೊಬ್ಬರ ಎಲ್ಲ ಇದೆ, ಹಾಗಾಗಿ ಬೇರೆ ಯಾವುದೇ ಒಂದು ಗೊಬ್ಬರವನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಅಂದರೆ ಮಣ್ಣಿನಲ್ಲೇ ಇದೆ, ಹಾಗಾಗಿ ನಾನು ಬೇರೆ ಯಾವುದೇ ಗೊಬ್ಬರವನ್ನು ಹಾಕ್ತಾ ಇಲ್ಲ. ಹಾಗೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಈ ಕಟ್ಟಿಂಗ್ಗೆ ನಾವು ತುಂಬ ನೀರನ್ನು ಹಾಕಬಾರ್ದು, ಅದು ಅಲ್ಲೇ ಕೊಳೆತು ಹೋಗ್ತದೆ. ನಾವು ಡೈಲಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಬೇಕಾಗ್ತದೆ. ಕೆಲವೊಮ್ಮೆ 2-3 ದಿನ ಆದರೂ ಅದು ಡ್ರೈ ಆಗುವುದಿಲ್ಲ, ಆಗ ನೀವು ನೀರನ್ನು ಹಾಕಬಾರ್ದು. ಮಣ್ಣು ಡ್ರೈ ಆಗಿದ್ದಲ್ಲಿ ಮಾತ್ರ ನೀರನ್ನು ಹಾಕಿದರೆ ಸಾಕಾಗ್ತದೆ. ಅತಿಯಾದ ನೀರು ಹಾಗೆ ಅತಿಯಾದ ಗೊಬ್ಬರವನ್ನು ಕೂಡ ನಾವು ಇದಕ್ಕೆ ಹಾಕಬಾರ್ದು, ಯಾಕಂದ್ರೆ ಇದು ತುಂಬಾ ಚಿಕ್ಕದಿದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗೆ ನಾವು ಲಿಮಿಟಲ್ಲಿ ನೀರು ಹಾಗೆ ಗೊಬ್ಬರವನ್ನು ಹಾಕಿ ಅದನ್ನು ನೋಡಿಕೊಳ್ಬೇಕಾಗ್ತದೆ. ನೀವು ಕಳೆದ ವಿಡಿಯೋದಲ್ಲಿ ನೋಡಿರಬಹುದು ಪಾಟ್ನಲ್ಲಿ ಯಾವ ರೀತಿಯಲ್ಲಿ ಗಿಡವನ್ನು ನಡುವುದು ಅಂತ. ಗಿಡವನ್ನು ನಟ್ಟ ಕೂಡಲೇ ಬಿಸಿಲಿಗೆ ಇಡಬಾರ್ದು ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಈ ಗಿಡವನ್ನು ಕೂಡ ನೀವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬಾರ್ದು. 15ರಿಂದ 20 ದಿನ ಚೆನ್ನಾಗಿ ಬಿಸಿಲು ಬೀಳದಂತಹ ಜಾಗದಲ್ಲಿಟ್ಟು ನೋಡಿಕೊಳ್ಬೇಕಾಗ್ತದೆ. ಅದರ ನಂತರ ನೀವು ಬಿಸಿಲಿಗೆ ಇಡಬಹುದು. ಒಂದು ವೇಳೆ ನೀವು ಮಳೆಗಾಲದಲ್ಲಿ ಮಾಡಿಕೊಂಡರೂ ಕೂಡ ಅದನ್ನು ಮಳೆ ನೀರು ಬೀಳುವಲ್ಲಿ ಇಡಬಾರ್ದು. ಅಂದ್ರೆ ನೀವು ಎಷ್ಟೇ ದಿನ ಆದ್ರೂ ಕೂಡ ಮಳೆ ನೀರಿಗೆ ಇಡಬೇಡಿ. ಅಂದ್ರೆ 15 ದಿನ ಆಯ್ತು ನಾನು ಮಳೆ ನೀರಿಗೆ ಇಡಬಹುದು ಅಂತ ಕೇಳಿದ್ರೆ ಇಡಬಾರ್ದು. ಮಳೆ ಕಂಪ್ಲೀಟ್ ಆಗಿ ನಿಂತ ನಂತರ, ಬಿಸಿಲು ಸರಿಯಾಗಿ ಬಂದ ನಂತರವೇ ಇದನ್ನು ನೀವು ಹೊರಗಡೆ ಇಡಬಹುದು. ಅಲ್ಲಿಯ ತನಕ ಚೆನ್ನಾಗಿ ಒಳಗಡೆ ಇಟ್ಟು ನೋಡಿಕೊಳ್ಬೇಕಾಗ್ತದೆ.
ಸೊ ಹಾಗಾದ್ರೆ ಈ ಒಂದು ಚಿಕ್ಕ ಗಿಡವನ್ನ ನಾವು ಗ್ರೋ ಬ್ಯಾಗ್ ಅಲ್ಲಿ ನೆಟ್ಟ ನಂತರ ಚಿಗುರು ಬರ್ಲಿಕ್ಕೆ ಪ್ರಾರಂಭ ಆದ್ರೆ ನಾವು ಕೂಡಲೇ ಅದಕ್ಕೆ ಗೊಬ್ಬರವನ್ನ ಹಾಕುವ ಅವಶ್ಯಕತೆ ಇದೆಯಾ?
ಗೊಬ್ಬರ ಅಂದ್ರೆ ಮಣ್ಣಿನಲ್ಲಿ ಇದೆ, ಹಾಗಾಗಿ ಸ್ವಲ್ಪ ದಿನ ಬೇಡ, ಒಂದು ತಿಂಗಳು ಹಾಕುವ ಅವಶ್ಯಕತೆ ಇಲ್ಲ. ಅದರ ನಂತರ ನೋಡಿ 15 ದಿನಕ್ಕೆ ಒಮ್ಮೆ ನೀವು ಗೊಬ್ಬರವನ್ನು ಹಾಕಬೇಕು. ನಾವು ದೊಡ್ಡ ಗಿಡವನ್ನ ಯಾವ ರೀತಿಯಲ್ಲಿ ನೋಡಿಕೊಳ್ತಾ ಇರ್ತೇವೆ ಅದೇ ರೀತಿಯಾಗಿ ಈ ಗಿಡವನ್ನು ಕೂಡ ನೋಡಿಕೊಳ್ಬೇಕಾಗ್ತದೆ. ಅದಕ್ಕೆ ಗೊಬ್ಬರ ಹಾಕುವಾಗ ಅದಕ್ಕೆ ಹಾಕಿದಷ್ಟು ಹಾಕಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ಹಾಕ್ತಾ ಬರಬೇಕು. ಅದನ್ನ ನೀವು ರೂಢಿ ಮಾಡಿಕೊಳ್ತಾ ಬರಬೇಕು. ಅಂದ್ರೆ ಅದಕ್ಕೆ ಯಾವಾಗ ನೀರು ಹಾಕ್ತೀರಾ ಇದಕ್ಕೂ ಕೂಡ ನೀರು ಹಾಕಿ, ಅದಕ್ಕೆ ಯಾವಾಗ ಗೊಬ್ಬರ ಹಾಕ್ತೀರಾ ಇದಕ್ಕೂ ಕೂಡ ಹಾಕಿ. ಹಾಗೆ ಸ್ಪ್ರೇ ವಿಷಯ ಬಂದಾಗ ನೀವು ದೊಡ್ಡ ಗಿಡಕ್ಕೆ ಕೀಟನಾಶಕ ಎಲ್ಲ ಸ್ಪ್ರೇ ಮಾಡಿರ್ತೀರಾ. ದೊಡ್ಡ ಗಿಡಕ್ಕೆ ಹಾಕಿ ಮುಗಿದ ನಂತರ ಸ್ಪ್ರೇ ಬಾಟಲ್ಗೆ ಸ್ವಲ್ಪ ನೀರನ್ನ ಹಾಕಿ ಅದನ್ನು ನೀವು ಇದಕ್ಕೆ ಸ್ಪ್ರೇ ಮಾಡಬಹುದು. ಇಲ್ಲದಿದ್ದಲ್ಲಿ 1 ಲೀಟರ್ ನೀರಿಗೆ ಸ್ವಲ್ಪವೇ ಈ ಕೀಟನಾಶಕವನ್ನು ಹಾಕಿ ಇದಕ್ಕೆ ಸಿಂಪಡಿಸಬಹುದು, ಯಾವುದೇ ತೊಂದರೆ ಆಗುವುದಿಲ್ಲ. ಇಲ್ಲದಿದ್ದಲ್ಲಿ ಈ ಗಿಡದ ಎಲೆಗಳನ್ನ ಹುಳಗಳು ತಿಂದು ಹಾಕ್ತದೆ. ಹಾಗಾಗಿ ನಾವು ಯಾವುದೇ ಕೆಮಿಕಲ್ ಹಾಕದಿದ್ದರೂ ಕೂಡ ಕೀಟನಾಶಕವನ್ನು ಹಾಕುವ ಅಗತ್ಯ ಬಂದೇ ಬರ್ತದೆ. ಅದನ್ನ ಒಂದು ಮಿತಿಯಲ್ಲಿ ಹಾಕಿದ್ರೆ ಆಯ್ತು. ಅದು ಕೂಡ ಹೌದೌದು, ದೊಡ್ಡ ಗಿಡಕ್ಕೆ 1 ಲೀಟರ್ಗೆ 2 ml ನಷ್ಟು ಹಾಕಿ ನಾವು ಸ್ಪ್ರೇ ಮಾಡ್ತೇವೆ.
ಅಂದ್ರೆ ತುಂಬಾ ಮೈಲ್ಡ್ ಅಲ್ಲಿ ಇರಬೇಕು ಅಂತ ನೀವು ಹೇಳ್ತೀರಾ? ಓಕೆ.
ಚಿಕ್ಕ ಚಿಕ್ಕ ಗಿಡಗಳಿಗೆ ಹಾಕುವಾಗ ಸ್ವಲ್ಪವೇ ನಾವು 1, 2, 3 ಡ್ರಾಪ್ನಷ್ಟು ಹಾಕಿ ನಾವು ಸ್ಪ್ರೇ ಮಾಡಬಹುದು. ಇಲ್ಲದಿದ್ದಲ್ಲಿ ನಾನು ಆವಾಗ ಹೇಳಿದಂತೆ ದೊಡ್ಡ ಗಿಡಕ್ಕೆ ಹಾಕಿ ಮುಗಿದ ನಂತರ ಆ ಬಾಟಲ್ಗೆ ಸ್ವಲ್ಪ ನೀರನ್ನು ಹಾಕಿ ಅದರಿಂದನೂ ಕೂಡ ನಾವು ಸ್ಪ್ರೇ ಮಾಡಿಕೊಳ್ಬಹುದು.
ಸೊ ವಿಲಾಸಿನಿ ಅವರೇ, ಮುಖ್ಯವಾಗಿ ಈ ಗಿಡ ಬೆಳೆದ ನಂತರ ಇದಕ್ಕೆ ಈಗ ಚಿಗುರು ಬರ್ಲಿಕ್ಕೆ ಶುರುವಾದ ನಂತರ ನಾವು ದೊಡ್ಡ ಪಾಟ್ಸ್ಗೆ ಶಿಫ್ಟ್ ಮಾಡೋದಾದ್ರೆ ಎಷ್ಟು ಟೈಮ್ ತಗೊಳ್ತದೆ ಅಂತ ಹೇಳ್ಬೋದಾ?
ನಾವು ಈಗ ಕಟ್ಟಿಂಗ್ ಹಾಕಿದ ನಂತರ ಇವಾಗಲೇ ಚಿಗುರು ಬರ್ತದೆ, ಈ ಟೈಮಿಗೆ ಚಿಗುರು ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದೊಂದು ಕಟ್ಟಿಂಗ್ನಲ್ಲಿ ಒಂದೊಂದು ಸಮಯದಲ್ಲಿ ಚಿಗುರು ಬರ್ತದೆ. ಕೆಲವೊಂದು ಕಟ್ಟಿಂಗ್ಗೆ ಚಿಗುರು ಬರಲು 15ರಿಂದ 20 ದಿನ ಸಾಕಾಗ್ತದೆ, ಇನ್ನು ಕೆಲವೊಂದಕ್ಕೆ 2 ತಿಂಗಳು ಬೇಕಾಗ್ತದೆ. ಹಾಗೆ ವೆದರ್ ಮೇಲೆ ಡಿಪೆಂಡ್ ಅಂತ ಹೇಳ್ಬಹುದು. ತುಂಬಾ ಬಿಸಿಲು ಇದ್ರೆ ಬೇಗನೆ ಚಿಗುರು ಬರ್ತದೆ, ಮಳೆಗಾಲದಲ್ಲಿ 3 ತಿಂಗಳಾದ್ರೂ ಅದರಲ್ಲಿ ಚಿಗುರು ಬರುವುದಿಲ್ಲ, ಈ ರೀತಿ ಆಗ್ತದೆ. ಹಾಗೆ ಕೆಲವೊಮ್ಮೆ ಇದರ ಎಲೆಗಳೆಲ್ಲ ಉದುರಿ ಹೋಗಿರ್ತದೆ, ನಿಧಾನವಾಗಿ ಬೇರು ಬಂದು ನಂತರ ಚಿಗುರು ಬರ್ತದೆ, ಆ ರೀತಿಯೂ ಕೂಡ ಆಗಿದ್ದುಂಟು. ಹೀಗೆ ನಮಗೆ ಈ ಕಟ್ಟಿಂಗನ್ನು ಹಾಕಿ ಇದೇ ಸಮಯಕ್ಕೆ ಅದರಲ್ಲಿ ಚಿಗುರು ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹಾಗೆ ವಿಲಾಸಿನಿ ಅವರೇ, ಬಹಳಷ್ಟು ಸಬ್ಸ್ಕ್ರೈಬರ್ಸ್ ಕೇಳಿದ ಹಾಗೆ ನೀವು ಗಿಡಗಳನ್ನ ಮಾರ್ತೀರಾ, ಅಂದ್ರೆ ನೀವು ಗಿಡಗಳನ್ನ ಕೊಡ್ತೀರಾ, ಅವರಿಗೆ ಗಿಡ ಮಾಡಿ ಕೊಡ್ತೀರಾ ಅಂತ ಹೇಳುವ ಪ್ರಶ್ನೆ ಕೂಡ ಬಂದಿತ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಾನು ತುಂಬ ಜನರಿಗೆ ಕೊಟ್ಟಿದ್ದೇನೆ, ಅಂದರೆ ಬೇರೆ ಬೇರೆ ಊರುಗಳಿಗೂ ಕೂಡ ಕಳಿಸಿದ್ದೇನೆ. ಆದರೆ ಸದ್ಯಕ್ಕೆ ನನ್ನ ಬಳಿ ಈಗ ಗಿಡ ಇಲ್ಲ. ಆಲ್ರೆಡಿ ನನಗೆ ತುಂಬ ಆರ್ಡರ್ಸ್ ಬರ್ತಾ ಇದೆ, ಅದನ್ನು ನಾನು ಮಾಡಿ ಅವರಿಗೆ ಕೊಡಬೇಕಾಗಿದೆ. ಸ್ಟಾರ್ಟಿಂಗಲ್ಲಿ ನಾನು ಆರ್ಡರ್ಸ್ ತಗೊಳ್ತಾ ಇದ್ದೆ, ಈ ಟೈಮಲ್ಲಿ ನಿಮಗೆ ಕೊಡ್ತೇನೆ ಅಂತ ಹೇಳಿದ್ದೆ. ಹಾಗೆ ತುಂಬ ಜನರು ಆರ್ಡರ್ ಕೊಟ್ಟಿದ್ದಾರೆ. ಆದರೆ ಈಗ ನನ್ನ ಗಿಡಗಳು ಸ್ವಲ್ಪ ಹಾಳಾಗಿದೆ, ಅಂದರೆ ಮಳೆ ಬಂದು ಹಾಳಾಗಿದೆ, ಅದರಲ್ಲಿ ಒಳ್ಳೊಳ್ಳೆ ಗೆಲ್ಲುಗಳಿಲ್ಲ ಗಿಡ ಮಾಡಲಿಕ್ಕೆ. ಹಾಗೆ ಗಿಡ ಸ್ವಲ್ಪ ಚೆನ್ನಾಗಿ ಆದ ನಂತರ ನಾನು ಹೊಸ ಗಿಡಗಳನ್ನು ಮಾಡ್ತೇನೆ. ಆಗ ಬೇಕಾದರೆ ನಿಮಗೆ ಇನ್ಫಾರ್ಮ್ ಮಾಡ್ತೇನೆ, ಗಿಡ ಇದ್ದಲ್ಲಿ ನಾನು ತಿಳಿಸ್ತೇನೆ. ಈಗ ಸದ್ಯಕ್ಕೆ ನನ್ನ ಬಳಿ ಗಿಡ ಇಲ್ಲ.
ವಿಲಾಸಿನಿ ಅವರೇ, ನಮ್ಮ ಸಬ್ಸ್ಕ್ರೈಬರ್ಸ್ಗಳ ಬಹಳಷ್ಟು ಬೇಡಿಕೆಯ ಕ್ವೆಶನ್ ಇದಾಗಿತ್ತು. ಸೊ ಗಿಡಗಳನ್ನ ನಾವು ಕಸಿ ಮಾಡುವುದು ಹೇಗೆ, ಹೊಸ ಗಿಡಗಳನ್ನ ತಯಾರಿಸುವುದು ಹೇಗೆ ಮತ್ತು ಇದು ಗಿಡಗಳನ್ನ ನೀವು ಮಾರ್ತೀರಾ, ನೀವು ನಮಗೆ ಹೊಸ ಗಿಡಗಳನ್ನ ಮಾಡಿ ಕೊಡ್ತೀರಾ ಅಂತ ಹೇಳುವ ಪ್ರಶ್ನೆ ಆಗಿತ್ತು. ಸೊ ಇದಕ್ಕೆ ನೀವು ಒಳ್ಳೆ ಮಾಹಿತಿಯನ್ನ ನಮ್ಮ ಇಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ಕೂಡ ತುಂಬಾನೇ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲಿಗೆ ಗಿಡಗಳನ್ನ ಮಾಡುವುದು ಹೇಗೆ ಅಂತ ಹೇಳುವಂಥದ್ದು ಬಹಳಷ್ಟು ಜನರ ಪ್ರಶ್ನೆಯಾಗಿತ್ತು. ಸೊ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಗಿಡವನ್ನ ಮಾಡುವುದು ಹೇಗೆ, ಹೊಸ ಗಿಡಗಳನ್ನ ನಾವು ಹೇಗೆ ತಯಾರಿಸ್ಬೋದು, ನಮ್ಮ ಮನೆಯ ಅಂಗಳದಲ್ಲೇ ಹೊಸ ಹೊಸ ಗಿಡಗಳನ್ನ ಮಾಡಿ ಮತ್ತಷ್ಟು ಗಿಡಗಳನ್ನ ನಾವು ಹೇಗೆ ಬೆಳೆಸ್ಬೋದು ಹೇಳುವುದನ್ನ ನಮ್ಮ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಸೊ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಇಂತಹ ಇನ್ಫಾರ್ಮೇಟಿವ್ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ಅಂಡ್ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. So this is Sneha Pai from Content Diaries signing off.